Congratulation. ಎರಡು ಹಾಡುಗಳು ಆಗಿರ್ಬೋದು, ಟೇ ಟೀಸರ್ ಆಗಿರ್ಬೋದು, ಎಲ್ಲವೂ ಕೂಡ ಜನರು ಸ್ವೀಕಾರ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. Congrats.
Thank you, thank you so much. ಅದೇ ಖುಷಿ ಆಗುತ್ತೆ. ಅದೇ ಟೈಮಲ್ಲಿ ಇವಾಗ ನಮ್ಮ ಗಣೇಶ ಹಬ್ಬ ಬೇರೆ ಬಂದಿದೆ, ಎಲ್ಲ ಒಂಥರ ಸಿನಿಮಾದು ಹಬ್ಬದ ವಾತಾವರಣ, ಹಬ್ಬನೂ ಇದೆ, ಹಬ್ಬದ ವಾತಾವರಣ, ನಮ್ಮ ಸಿನಿಮಾ ಬೇರೆ ಬರ್ತಿದೆ ಈಗ ಒಂದು ವಾರ ಹತ್ತು ದಿನದಲ್ಲಿ.
ಹ್ಮ್
So great.
S, ಇನ್ನು ಮಹಾನಟಿ ಕೊಟ್ಟಂತ ಪಾತ್ರಗಳಿಗೆ ಜೀವ ತುಂಬಿಕೊಂಡು ಕರ್ನಾಟಕದ ಮನೆ ಮಾತಾದಂತಹ priyanka achar ಇದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಅಮ್ಮ ನಮಸ್ತೆ.
ನಮಸ್ತೆ ಮ್ಯಾಮ್.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you so much. ನಿಮ್ಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಸ್, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್. ಮೊದಲ ಸಿನಿಮಾದಲ್ಲೇ ಭರ್ಜರಿ ಸೌಂಡ್ ಮಾಡಿದ್ದೀರಾ.
ಹೌದು, thank you so much ma'am.
S yes sir, ಮ್ಯಾಟ್ರಿಕ್ ಬರೋಣ. ಗೌರಿ ಗಣೇಶ ಅಂತ ಬಂದಾಗ ನಿಮಗೆ ಎಷ್ಟು ಸ್ಪೆಷಲ್ಲು?
ಎಸ್,
ಬಾಲ್ಯದಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ರಿ? ಗೌರಿ ಗಣೇಶ ಅಂತ ಬಂದಾಗ ಏನೆಲ್ಲ ನೆನಪುಗಳಾಗುತ್ತೆ? ಯಾಕಂತ ಹೇಳಿದ್ರೆ ನಿಮ್ಮ ಮನೇಲಿ ಪ್ರತಿ ಹಬ್ಬ ಹಬ್ಬವನ್ನು ಕೂಡ ತುಂಬ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತೀರಾ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀವಿ.
ಹೌದು ಹೌದು.
ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಮನೆಯಲ್ಲಿ ಬಿಗಿನಿಂಗಿಂದ ಗೌರಿ ಗಣೇಶ ಹಬ್ಬ ಅಂದರೆ ಎಲ್ಲರೂ ಮನೆ ಥರ ಸ್ಪೆಷಲ್ಲೇ.
ಹ್ಞೂ
ಬಟ್ ಅಫ್ಕೋರ್ಸ್ ನಾವು ಗೌರಿ ಹಬ್ಬ ಅಂತ ಹೇಳಿದ್ವಾಗ ಮನೆಯಲ್ಲಿ ಪೂಜೆ ಮಾಡ್ತೀವಿ, ಬಿಟ್ಟರೆ ಗಣೇಶ ಹಬ್ಬಕ್ಕೆ ಗಣೇಶ ಕರ್ಕೊಂಬರ್ತೀವಿ.
ಹ್ಞೂ
ಆ ಥರ ನಮ್ಮ ಮನೇಲಿ ನಡ್ಕೊಂಬಂದಿರೋದು ಮುಂಚೆಯಿಂದ, ಈಗಲೂ ಅಷ್ಟೇ ಅದೇ ಮಾಡೋದು.
ಹ್ಞೂ ಹ್ಞೂ
ಬಟ್ ನಮ್ಮದು ಒಂದಿನದ ಗಣೇಶ, ಮನೆ ಗಣೇಶ ಬೆಳಗ್ಗೆ ತೊಗೊಂಬರ್ತೀವಿ, ಪೂಜೆ ಎಲ್ಲ ನಾನೇ ಮಾಡಿ.
ಹಾಂ ಹಾಂ ಹಾಂ
ಬಿಗಿನಿಂಗಲ್ಲಿ ನಮ್ಮ ಎಲ್ಲ ಮನೇಲಿ ಕೂತ್ಕೊಂಡು ಮಾಡೋರು ಫ್ಯಾಮ್ಲಿ.
ಹ್ಞೂ
ಆಮೇಲೆ ಇವಾಗ ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ಅದೇ ಹೇಳ್ತಾರಲ್ಲ, ನೆಕ್ಸ್ಟ್ ಜನರೇಷನ್ಗೂ ಅದು ಎಲ್ಲ ಪಾಸ್ ಆಗಬೇಕು ಟ್ರೆಡಿಷನ್ನು ಅಂತ.
ಹ್ಞೂ
ಅದಕ್ಕೆ ನನಗೆ ಸ್ಪೆಸಿಫಿಕ್ಕಾಗಿ ನೀನೇ ಕೂತ್ಕೊಂಡೆಲ್ಲ ಮಾಡಬೇಕು ಅಂತ ಒಂದು ಹತ್ತು ವರ್ಷದಿಂದ ಶುರು ಮಾಡಿಸಿದ್ರು.
ಹ್ಞೂ ಹ್ಞೂ
ಸೊ ಆವಾಗಿಂದ ನಾನೇ ಕೂತ್ಕೊಂಡು ಬೆಳಗ್ಗೆ, ಅಂದರೆ ಪುರೋಹಿತರೆಲ್ಲ ಬರ್ತಾರೆ, ನಾನೇ ಕೂತ್ಕೊಂಡು ಅಂದರೆ ಹಂಗಲ್ಲ, ಬಂದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಫ್ಕೋರ್ಸ್ ದಿನ ಎಲ್ಲ ಬರೀ ಹಬ್ಬದ ವಾತಾವರಣ, ನಮ್ಮ ಫ್ಯಾಮ್ಲೀಸ್ ಎಲ್ಲ ಬರೋದು ಅವೆಲ್ಲ ಇರುತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಇವತ್ತು ಅಫ್ಕೋರ್ಸ್ ನಮ್ಮ ಸಿನಿಮಾನೂ ಬರ್ತಿರೋದ್ರಿಂದ ನಾವಿಲ್ಲಿ ನಾನು ಸ್ವಲ್ಪ ಬೇರೆ ರೀತಿನೂ ಬ್ಯುಸಿ ಆಗಿದ್ದೀನಿ, ಈ ಥರ ನಾವೆಲ್ಲ ಪ್ರಮೋಷನ್ ಬ್ಯುಸಿ ಆಗಿದ್ದೀವಿ.
ಹ್ಞೂ ಹ್ಞೂ ಪ್ರಮೋಷನ್ ಬ್ಯುಸಿ. ಹ್ಞೂ
ಸೊ ಬಟ್ ಅಫ್ಕೋರ್ಸ್ ಮನೇಲೆಲ್ಲ ಅದೇ ರೀತಿ ವಾತಾವರಣ ಇವಾಗಲೂ ಇದೆ, ಎಲ್ಲರೂ ಬಂದಿರ್ತಾರೆ, ಎಲ್ಲ ಫ್ಯಾಮ್ಲೀಸು, ಹಬ್ಬದ ಊಟ ಎಲ್ಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹೌದು, ಓಕೆ.
ಆ್ಯಂಡ್ then ಸಾಯಂಕಾಲ ಇನ್ನೊಂದು ಒಂದು ಪೂಜೆ ಆಗುತ್ತೆ, ಅದು ನಮ್ಮ ಅಮ್ಮ ಮಾಡ್ತಾರೆ ಸಾಯಂಕಾಲ.
ಹ್ಞೂ ಹ್ಞೂ ಸ್ಪೆಷಲ್ ಪೂಜೆ. ಹ್ಞೂ ಹ್ಞೂ
ಎಸ್, ಅದು ಒಂದು ಅವ್ರ ಅವ್ರದ್ದು ಪೂಜೆ. ಅವ್ರ ಪೂಜೆ ಆಗಿದ್ಮೇಲೆ ಆಮೇಲೆ ನಾವು ಸಾಯಂಕಾಲ ಹೋಗ್ಬಿಟ್ಟು ವಿಸರ್ಜನೆಗೆ ಅದು ನಾನು ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ ಆ್ಯಕ್ಚುಲಿ ಅದು ಭಾವುಕ ಕ್ಷಣ ಅಲ್ಲ, ವಿಸರ್ಜನೆ ಮಾಡೋದು.
ಇದೆಲ್ಲ ಪ್ರಮೋಷನ್ ಮುಗಿಸ್ಕೊಂಡು ಹಂಗೆ ಹೋಗ್ಬೇಕು.
ಯಾವತ್ತು ಗಣಪನ ನಾವು ವಿಸರ್ಜನೆ ಮಾಡುವಾಗ ನಮ್ಗೊಂಥರ ಕಣ್ಣೀರು ಬಂದಂಗೆ ಆಗುತ್ತೆ, ಅಯ್ಯೋ
ಹೌದು.
ಹೌದು ಹೌದು ಹೌದು.
ಹೋಗ್ಬಿಟ್ಟಲ್ಲ ಅಂತ. ಆ ಕ್ಷಣ ಹೆಂಗಿರುತ್ತೆ ನಿಮಗೆ?
ಇಲ್ಲ, ಅದು ಸಿ ಹೋಗ್ತಾ ಹೋಗ್ತಾ ಇವಾಗ ಮೆಚುರಿಟಿ ಬಂದಿದ್ದು. ನಾವು ಚಿಕ್ಕವ್ರದ್ದು ನೀವು ಹೇಳಿದ್ರಲ್ಲ ಮುಂಚೆಯಿಂದ ಹೆಂಗೆ ಅಂತ.
ಹ್ಞೂ
ಸೊ ಮುಂಚೆ ಚಿಕ್ಕವರಿರುವಾಗೆಲ್ಲ ತುಂಬ ಫೀಲ್ ಆಗೋದು, ಅಯ್ಯೋ ಏನಪ್ಪ ಅಂತ ಬೇಜಾರಾಗೋದು.
ಹ್ಞೂ ಹ್ಞೂ
ಬಟ್ ಅದೇ ಮನೇಲೆಲ್ಲ ಅದೇ ಇವಾಗಲೂ ಎಲ್ಲ ಅದೇ ಹೇಳ್ತಿರ್ತಾರೆ, ನೆಕ್ಸ್ಟ್ ಇಯರ್ ವಾಪಸ್ ಬರ್ತಾರೆ, ಬರ್ತಾನೆ ಗಣೇಶ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಖುಷಿ ಒಂದು ಅದನ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಓಕೆ ನೆಕ್ಸ್ಟ್ ಇಯರ್ ಬರ್ತಾನೆ ಬರ್ತಾನೆ ಅಂದ್ಕೊಂಡು ವಿಸರ್ಜನೆಗೆ ಹೋಗ್ತಾ ಇದ್ವಿ.
ಹ್ಮ್ ಕಳಿಸ್ಕೊಡೋದು. ಹ್ಮ್
ಈಗ ಅಫ್ಕೋರ್ಸ್ ಅದು ನಮಗೆ ಎಲ್ಲ ಒಂಚೂರು ಬುದ್ಧಿನೂ ಬಂದಿದೆ, ಸೊ ಓಕೆ ಅಂತ ಹೇಳ್ಬಿಟ್ಟು.
<laughs>
ಬಟ್ ಅಫ್ಕೋರ್ಸ್ ಬೇಜಾರಾಗುತ್ತೆ, ಯಾಕಂದರೆ ಎನಿ ಹಬ್ಬ ಆಗಿರಲಿ, ಆ ಹಬ್ಬ ಅಂತ ಬಂದಿದ್ವಾಗ ಅದು ಹಬ್ಬದ್ದೇ ಒಂದು ವಾತಾವರಣ ಏನಿರುತ್ತೆ, ಒಂದು ಎಲ್ಲ ಎಲ್ಲರೂ ಸೇರೋ ಒಂದು ಸೇರಕ್ಕೆ ಒಂದು ದಿನ ಅಂತ ಒಂದು ಅದು ಸೃಷ್ಟಿ ಆಗೋಗುತ್ತೆ.
ಹ್ಮ್ ಹೌದು.
ಇಲ್ಲಾಂದ್ರೆ ನಾವು ಇವತ್ತಿನ ಕಾಲದಲ್ಲಿ ಎಲ್ಲರೂ ಅವ್ರವ್ರ ಲೈಫಲ್ಲಿ ಎಷ್ಟು ಬ್ಯುಸಿ ಇರ್ತಾರೆ, ಎಷ್ಟು ಸಲ ಅಂತ ನಮಗೆ ಅವಕಾಶ ಸಿಗುತ್ತೆ ಎಲ್ಲರೂ ಸಿಗೋದು, ಎಲ್ಲರೂ ಅವ್ರವ್ರ ಕೆಲಸ ಇದ್ರಲ್ಲಿ ಇರ್ತಾರೆ.
ಹ್ಮ್ ಹೌದೌದು ಹೌದೌದು.
ಅಂದರೆ ನಾನು ಫ್ಯಾಮಿಲಿ ವೈಸ್ ಹೇಳ್ತಿರೋದು, ಎಲ್ಲರೂ ಸಿಗೋದು ತುಂಬ ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್ ಹೌದು.
ಅದರಲ್ಲಿ ಈ ಥರ ಹಬ್ಬಗಳು ಬಂದಿದ್ವಾಗ ಎಲ್ಲೋ ಒಂದು ಕಡೆ ನಮ್ಗೆ ಅದೊಂದು ಅವಕಾಶ ಸಿಗುತ್ತೆ, ಎಲ್ಲರೂ ಸಿಕ್ಕೋದು, ಒಟ್ಟಿಗೆ ಊಟ ಮಾಡೋದು, ಆಮೇಲೆ ಒಟ್ಟಿಗೆ ಸುಮ್ಮನೆ ಅಟ್ಲೀಸ್ಟ್ ಕೂತ್ಕೊಂಡು ಊಟ ಆದಮೇಲೆ ಒಂದು ಎರಡು ಅವರ್ ಕೂತ್ಕೊಂಡು ಮಾತಾಡೋದು, ಹೇಗಿದ್ದೀರಾ ಅದು ಇದು ಮಾತಾಡೋಕ್ಕೆ, ಆಮೇಲೆ ಒಂದು ಕಾಫಿ ಟೈಮ್ವರೆಗೂ ಒಚ್ಚಿ ಒಟ್ಟಿಗೆ ಕೂತ್ಕೊಂಡು, ಆಮೇಲೆ ಅಫ್ಕೋರ್ಸ್ ಎಲ್ಲರೂ ಡಿಸ್ಪರ್ಸ್ ಆಗಿಬಿಡ್ತಾರೆ ಅವ್ರವ್ರ ಮನೆಗೆ, ಅವ್ರವ್ರ ಮನೇಲಿ ಇದಿರುತ್ತೆ, ವಾಪಸ್ ವಿಸರ್ಜನೆ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಸೊ ಬಟ್ ಅಷ್ಟು ಅಟ್ಲೀಸ್ಟ್ ಅಷ್ಟು ಒಂದು ಟೈಮ್ ಸಿಗುತ್ತೆ.
ಹ್ಮ್
ಸೊ I think ಅದೇ ಮೇನ್ ಅನಿಸುತ್ತೆ ಹಬ್ಬದ್ದು ಒಂದು ಸ್ಪೆಷಾಲಿಟಿ ಅಂದರೆ. ಗಣೇಶ ಹಬ್ಬ ಆಗಿರಲಿ, ಇವಾಗ ಗಣೇಶ ಹಬ್ಬ ಆಗಿದ ತಕ್ಷಣ ನೆಕ್ಸ್ಟು ಪ್ರಾಬ್ಲಿ ಆ ಥರ ಒಂದು ಸ್ಪೆಷಲ್ ಒಕೇಶನ್ ಬರೋದು ನಮ್ಮ ದೀಪಾವಳಿನೇ ಅನಿಸುತ್ತೆ.
ದೀಪಾವಳಿ, ದಸರಾ ಸೇರ್ತೀವಿ.
ಆವಾಗ ಎಲ್ಲರೂ ನಾವು ದಸರಾನೂ ಬರುತ್ತೆ ಕರೆಕ್ಟ್, ಅವಾಗ ಎಲ್ಲರೂ ವಾಪಸ್ ಸೇರ್ತೀವಿ.
ಹಾಂ, ಸೇರ್ತೀವಿ.
ಸೊ ಆ ಥರ ಒಂದು ಸಿಚುವೇ ಬಟ್ ಇವಾಗ ಗಣೇಶ ಹಬ್ಬದ I think main ಇನ್ನೂ ದೊಡ್ಡ ಸ್ಪೆಷಾಲಿಟಿ ಏನಂದರೆ, ಈ ಥರ ಫಸ್ಟ್ ನಮ್ಗೆ ಹಬ್ಬ ಬರೋದೇ ಇದು.
ಹ್ಮ್ ಹ್ಮ್ hmm ಹ್ಮ್
I think ಇದಾಗಿದ್ಮೇಲೆ ಅಷ್ಟು ದೊಡ್ಡ ಗ್ಯಾಪ್
ಆ ಆಷಾಢ ಆದ್ಮೇಲೆ
ಆಗ
ಆಗಿರುತ್ತೆ,
ಶ್ರಾವಣ.
ಆದ್ಮೇಲೆ
ಹೌದು.
ಅಷ್ಟು ದೊಡ್ಡ ಗ್ಯಾಪ್ ಆಗಿದ್ಮೇಲೆ ಒಂಥರ ಗಣೇಶ ಹಬ್ಬಕ್ಕೆ ನಮ್ಮ ಫಸ್ಟ್ ಹಬ್ಬ ಬರೋದು, ಎಲ್ಲರೂ ಸಿಗ್ಬಿಟ್ಟು ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಕೊಳ್ತೀವಿ ನಾವೇ.
ಇದೆ ಹಬ್ಬ. ಹೌದು ಹೌದು. ಹ್ಮ್ ಹ್ಮ್ ಹೌದೌದು ಹೌದೌದು.
<laughs> ಸೊ ಆ ಒಂದು ಸೊ ಅದಕ್ಕೆ I think very special ಹಬ್ಬ ಅಂತ ಹೇಳ್ಬೋದು.
<laughs> ಓಕೆ.
So yeah.